ಎಲ್ರಿಗೂ ನಮಸ್ಕಾರ. male mahadeshwara ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಮತ್ತು ಪ್ರವಾಸಿಗರಿಗೆ ನೋಡ್ರಿ, ಇವತ್ತು ಒಂದು ಮುಖ್ಯವಾದ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಬಂಧುಗಳೇ, ತಾವು ಏನು ಈ ಒಂದು ಅಂತರಗಂಗೆ ಏನು ಈ ಒಂದು ಕಲ್ಯಾಣಿ ಕೊಳದಲ್ಲಿ ಸ್ನಾನ ಮಾಡುವಂಥವರು ದಯವಿಟ್ಟು ಈ ಒಂದು ನೀರನ್ನು ಸದುಪಯೋಗವನ್ನು ಯಾವ ತರಹದಲ್ಲಿ ಮಾಡಬೇಕು ಇದರ ಬಗ್ಗೆ ಮಾಹಿತಿ ಕೊಡ್ತೀನಿ, ದಯವಿಟ್ಟು ಸಹಕರಿಸಿ. ಸಾಮಾನ್ಯವಾಗಿ male mahadeshwara ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಏನು ಈ ಒಂದು ಕಲ್ಯಾಣಿ ಕೊಳಕ್ಕೆ ಆಗಮಿಸ್ತಾರೆ. ಸೊ ಕಲ್ಯಾಣಿ ಕೊಳಕ್ಕೆ ಆಗಮಿಸಬೇಕಾದ್ರೆ ಸೋಪು ಶಾಂಪು ಎಲ್ಲವನ್ನು ತೆಗೆದುಕೊಂಡು ಬರ್ತಾರೆ. ಒಂದು ವೇಳೆ ತಾವು ಸೋಪು ಶಾಂಪನ್ನು ತೆಗೆದುಕೊಂಡು ಬಂದರೆ ದಯಮಾಡಿ ದಯಮಾಡಿ ಇಲ್ಲಿ ಸವರ್ನ ಒಂದು ವ್ಯವಸ್ಥೆ ಇದೆ, ಸೊ ಅಲ್ಲಿಗೆ ಹೊರಟೋಗಿ. ಇಲ್ಲ ಸೋಪು ಶಾಂಪು ಬಳಕೆ ಮಾಡಲ್ಲ ಸರ್ ಅಂತ ಕಂಡು ಬಂದರೆ ಏನು ಈ ಒಂದು ಕಲ್ಯಾಣಿ ಕೊಳ ಏನಿದೆ ಇಲ್ಲಿ ಒಂದು ಸ್ನಾನದ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಳ್ಳಿ. ಇಲ್ಲಿ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಬರ್ತಕ್ಕಂಥ ಭಕ್ತಾದಿಗಳು ಏನು ಗೊತ್ತಿಲ್ಲದೆ ಸೋಪು ಶಾಂಪು ತಂದುಬಿಡ್ತಾರೆ. ತಂದಂಥವ್ರು ಇಲ್ಲಿ ಒಂದು ಡಸ್ಟ್ಬಿನ್ನನ್ನು ಅಳವಡಿಸಲಾಗಿರ್ತದೆ. ಡಸ್ಟ್ಬಿನ್ಗೆ ತಮ್ಮ ಒಂದು ಸೋಪು ಶಾಂಪನ್ನು ಹಾಕಿ ತದನಂತರ ತಾವು ಹೊರಡಬೇಕಾದ್ರೆ ಅದನ್ನು ತೆಗೆದುಕೊಂಡೋಗಿ. ಮತ್ತೊಂದು ವಿಷಯ ಏನಪ್ಪ ಅಂದರೆ, ಬಹುಮುಖ್ಯವಾದ ವಿಚಾರ, ದಯವಿಟ್ಟು ಈ ಒಂದು ಕಲ್ಯಾಣಿ ಕೊಳದಲ್ಲಿ ಈಜುವಂತಿಲ್ಲ. ಸೊ ಭಕ್ತಾದಿಗಳು ಏನು ನೀರಲ್ಲಿ ಮುಳುಗಬೇಕು, ನೀರಲ್ಲಿ ಮುಳುಗಿ ಎದ್ದು ಹೋಗಬೇಕು, ಇಷ್ಟೊಂದು ಕಾರ್ಯವನ್ನು ಮಾಡ್ಕೊಳ್ಳಿ. ಆಮೇಲೆ ನೋಡಿ, ನೀರನ್ನ ವಾರಕ್ಕೊಂದು ಸಲ ಇದನ್ನು ಬದಲಾಯಿಸ್ತಾ ಇರ್ತಾರೆ. ಕೆಲವರು ಏನು ಮಾಡ್ತಾರೆ, ಇಲ್ಲಿ ಬಂದು ಈಜೋದು, ಆಮೇಲೆ ಸೋಪು ಶಾಂಪುಗಳನ್ನ ನಮಗೆ ಸಿಬ್ಬಂದಿ ವರ್ಗಕ್ಕೆ ಗೊತ್ತಿಲ್ಲದಂತೆ ಬಳಕೆ ಮಾಡೋದು, ಈ ರೀತಿ ಎಲ್ಲ ಮಾಡ್ತಾರೆ. ದಯವಿಟ್ಟು ಅಂತಹ ತಪ್ಪುಗಳನ್ನು ಮಾಡೋದಕ್ಕೆ ಹೋಗಬೇಡಿ. ಸೊ ನೋಡಿ, ಈ ರೀತಿ ಒಂದು ಶುಚಿತ್ವವಾದ ನೀರಿನ ಒಂದು ವ್ಯವಸ್ಥೆಯನ್ನು ಭಕ್ತಾದಿಗಳ ಹಿತಕ್ಕೋಸ್ಕರ ಈ ರೀತಿ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿರ್ತಾರೆ. ದಯವಿಟ್ಟು ಈ ನೀರನ್ನು ಸರಿಯಾದ ರೀತಿಯಲ್ಲಿ ಸದುಪಯೋಗವನ್ನು ಮಾಡ್ಕೊಳ್ಳಿ ಅಂತ ಈ ಒಂದು ಮೆಸೇಜನ್ನು ಕೊಡ್ತಾ ಇದ್ದೀನಿ. ಸೋಪು ಶಾಂಪು ಬಳಕೆ ಮಾಡಬೇಡಿ. ಆಮೇಲೆ ಬಟ್ಟೆ ಒಗಿಬೇಡಿ, ವಿಶೇಷವಾಗಿ ಬಟ್ಟೆ ಒಗಿಬೇಡಿ. ಸಾಮಾನ್ಯವಾಗಿ ಕೆಲವರು ಏನು ಮಾಡ್ತಾರೆ, ಬಟ್ಟೆ ಒಗಿತಾರೆ. ಆಮೇಲೆ ಈಜಬೇಡಿ ಕಣ್ರಿ. ಹ್ಞೂ ದಯವಿಟ್ಟು ನಮ್ಮ ಒಂದು ಮಾರ್ಗದರ್ಶನವನ್ನು ನಾವು ಮಾಡ್ತಾ ಇದ್ದೀವಿ, ದಯವಿಟ್ಟು ಸಹಕರಿಸಿ. ಆಮೇಲೆ ವಿಶೇಷವಾಗಿ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ನಾನು ಈ ವಿಡಿಯೋ ಮಾಡ್ಬೇಕಾದ್ರೆ ಇಲ್ಲಿ ಮಹಿಳೆಯರು ಸ್ನಾನ ಮಾಡ್ತಾ ಇಲ್ಲ, ಅದನ್ನು ನೋಡ್ಕೊಂಡು ಮಾಡ್ತಾ ಇದ್ದೀನಿ. ಮಹಿಳೆಯರಿಗೆ ವಿಶೇಷವಾಗಿ ಇಲ್ಲಿ ಪ್ರತ್ಯೇಕವಾದ ಒಂದು ಕೊಠಡಿಯ ವ್ಯವಸ್ಥೆ ಇದೆ. ತಮ್ಮ ಒಂದು ವಸ್ತ್ರವನ್ನು ಈ ಒಂದು ಕೊಠಡಿಯಲ್ಲಿ ಬದಲಾಯಿಸ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡಿ. ಕೆಲವ್ರಿಗೆ ಗೊತ್ತಾಗಲ್ಲ ಎಲ್ಲಿ ವ್ಯವಸ್ಥೆ ಇದೆ ಏನು ಅನ್ನೋದೇ ಗೊತ್ತಾಗಲ್ಲ. ಆಮೇಲೆ ಈ ನೀರಿನಲ್ಲಿ ದಯವಿಟ್ಟು ಹೆಚ್ಚು ಸಮಯವನ್ನು ಕಾಲ ಕಳೆಯಬೇಡಿ. ಬನ್ನಿ, ನೀರಲ್ಲಿ ಮುಳುಗಿ ಎದ್ದೋಗಿ. ಆಮೇಲೆ ತಮ್ಮ ಪಾದರಕ್ಷೆಗಳು ಪಾದರಕ್ಷೆಗಳನ್ನು ತೆಗೆದುಕೊಂಡು ಬಂದು ಇಲ್ಲೆಲ್ಲ ಬಿಡಬೇಡಿ. ಆ ಕಡೆ ಈ ಕಡೆ ಎಲ್ಲ ಪಾದರಕ್ಷೆಗಳನ್ನು ಬಿಡ್ತಕ್ಕಂಥ ಕಾರ್ಯವನ್ನು ಮಾಡಬೇಡಿ. ಮತ್ತೊಂದು ವಿಷಯ ಏನಪ್ಪ ಅಂದರೆ, ವಿಶೇಷವಾಗಿ ಹುಡುಗರು ನೋಡಿ ಇದ್ರ ಮೇಲೆಲ್ಲ ಹೋಗಿ ಕೂತ್ಕೊಳ್ಳೋದು, ಅದ್ರ ಮೇಲಿಂದ ಹಾರೋದು, ಈ ಕೆಲಸವನ್ನು ಮಾಡ್ತಾರೆ. ಆ ರೀತಿ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಪೈಪ್ಗಳಿರ್ತವೆ ಕೆಳಗಡೆ ನೋಡಿ, ಈ ಥರ ಒಂದು ವ್ಯವಸ್ಥೆ, ಪೈಪ್ ಲೈನ್ ವ್ಯವಸ್ಥೆ ಇರ್ತವೆ. ಸೊ ದಯವಿಟ್ಟು ಅದೆಲ್ಲ ಡ್ಯಾಮೇಜ್ ಆಗುತ್ತೆ. ದಯವಿಟ್ಟು ಅದ್ರ ಬಗ್ಗೆ ಒಂದು ಸ್ವಲ್ಪ ಗಮನವಿರಲಿ. ಅದ್ರ ಅದಾದ ನಂತರ ತಮಗೂ ಸಹ ಪೆಟ್ಟಾಗುವ ಸಾಧ್ಯತೆಗಳಿರ್ತವೆ, ಇದನ್ನೆಲ್ಲ ಗಮನಿಸಬೇಕು. ಸೊ ಇಲ್ಲಿ ಅದಕ್ಕೆ ಅವಕಾಶ ಕೊಡೋದಿಲ್ಲ. ಇನ್ನು ನಾವು ದಯವಿಟ್ಟು ಗೊತ್ತಿಲ್ಲದಂತೆ ಆ ರೀತಿಯ ತಪ್ಪುಗಳನ್ನು ಮಾಡಬೇಡಿ. ರಸ್ಸಾದಂಥ ಸಂದರ್ಭಗಳಲ್ಲಿ ಕೆಲವರು ಅದ್ರ ಮೇಲೆಲ್ಲ ಹತ್ತಾರೆ. ನೋಡಿ, ಇಲ್ಲಿ ಡಸ್ಟ್ಬಿನ್ನ ಒಂದು ವ್ಯವಸ್ಥೆ ಇದೆ. ಡಸ್ಟ್ಬಿನ್ ಏನೋ ಕೆಲವ್ರು ಏನು ಮಾಡ್ತಾರೆ, ಹೊಸ್ದಾಗಿ ಬಟ್ಟೆ ತರ್ತಾರೆ, ಅದರಲ್ಲೆಲ್ಲ ಒಂದು ಏನು ಪೇಪರ್ಗಳೆಲ್ಲ ಇರ್ತವೆ. ಅದೆಲ್ಲ ಏನಾದರೂ ಇದ್ದರೆ ನೋಡಿ ಈ ಥರ ನೋಡಿ ಇಲ್ಲ ಹಾಕ್ಬಿಡಿ. ಈ ಡಸ್ಟ್ಬಿನ್ಗಳಿಗೆ ಸದುಪಯೋಗ ಮಾಡ್ಕೊಳ್ಳಿ.
ಬಂದಂತಹ ಪ್ರವಾಸಿಗರು ತಾವು ಬರಬೇಕು, ಈ ನೀರಿನಲ್ಲಿ ಮುಳುಗಬೇಕು, ಏಳಬೇಕು, ಹೊರಡಬೇಕು. ಅದನ್ನು ಹೊರತುಪಡಿಸಿ ಅನಾವಶ್ಯಕವಾಗಿ ನೋಡಿ ಕಟ್ಟೆಗಳಲ್ಲಿ ಕುಳಿತುಕೊಳ್ತಕ್ಕಂಥ ಕಾರ್ಯವನ್ನು ಮಾಡುವಂತಿಲ್ಲ. ಇಲ್ಲಿ ಸಿಬ್ಬಂದಿ ವರ್ಗ ಇರ್ತಾರೆ, ಯಾವುದೇ ಕಾರಣಕ್ಕೂ ಅದಕ್ಕೆ ಅವಕಾಶ ಕೊಡೋದಿಲ್ಲ. ನೀವು ಏನಾದ್ರೂ ಇನ್ ಕೇಸು ಸುಮ್ಮನೆ ಬಂದು ಕೂತ್ಕೊಳ್ಳೋದು, ಆ ಕಡೆ ಈ ಕಡೆ ನೋಡೋದು, ಆ ರೀತಿ ಎಲ್ಲ ಮಾಡಿದ್ರೆ ಅವ್ರ ಮೇಲೆ ಶಿಕ್ಷೆಗೆ ಗುರಿ ಆಗ್ತೀರಾ. ಆಮೇಲೆ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಇಲ್ಲಿ ಬೆಲೆ ಬಾಳುವಂತಹ ವಸ್ತುಗಳನ್ನು ತಮ್ಮ ಒಂದು ಗಮನದಲ್ಲಿಟ್ಟುಕೊಳ್ಳಿ. ಎಲ್ಲಂದರಲ್ಲಿ ಬ್ಯಾಗ್ಗಳನ್ನು ಇಡ್ತಕ್ಕಂಥದ್ದು, ಮೊಬೈಲ್ ಇಡ್ತಕ್ಕಂಥದ್ದು, ಈ ತರಹ ತಪ್ಪುಗಳನ್ನು ಮಾಡಬೇಡಿ. ನೋಡಿ, ಈ ಸವರ್ನ ಒಂದು ಸದುಪಯೋಗವನ್ನು ಸಾರ್ವಜನಿಕರು ಪಡೆಯುತ್ತಿದ್ದಾರೆ, ತಾವು ವೀಕ್ಷಣೆ ಮಾಡ್ಬೋದು. ಸೊ ಇಲ್ಲಿ ನೋಡಿ, ಇದು ಏನು ಈ ಕಲ್ಯಾಣಿ ಕೊಳದಲ್ಲಿ ಸ್ನಾನ ಮಾಡ್ತಕ್ಕಂಥ ಭಕ್ತಾದಿಗಳು ಏನು ಅವ್ರು ತಂದಿರ್ತಕ್ಕಂಥ ಸೋಪು ಶಾಂಪನ್ನು ಈ ಡಸ್ಟ್ಬಿನ್ ಏನಿದೆ ಇಲ್ಲೇ ಹಾಕಿರ್ತಾರೆ. ಸೊ ಅವ್ರು ಹೋಗ್ಬೇಕಾದ್ರೆ ತೆಗೆದುಕೊಂಡು ಹೋಗ್ತಾರೆ. ಇದಿಷ್ಟು ಆ, ನಿಯಮಗಳನ್ನ ಏನು ಈ ಒಂದು ಕಲ್ಯಾಣಿ ಕೊಳದಲ್ಲಿ ಪಾಲನೆಯನ್ನ ಮಾಡಿ ಅಂತ ಈ ಒಂದು ಸಂದೇಶವನ್ನ male mahadeshwara ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗೆ ಮತ್ತು ಪ್ರವಾಸಿಗರಿಗೆ ಅರ್ಪಣೆ ಮಾಡಿರ್ತೀವಿ ಕಣ್ರಪ್ಪ. ಇನ್ ಕೇಸ್ ಏನಾದ್ರೂ ಒಂದು ಪಾಯಿಂಟ್ಸ್ಗಳು ಮಿಸ್ ಆಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ದಯವಿಟ್ಟು ನಾನು ಹೇಳಿರ್ತಕ್ಕಂಥ ಏನು ಸಂದೇಶ ಏನಿದೆ ಇದನ್ನ ಪರಿಪಾಲನೆ ಮಾಡಿ ಸದ್ಯಕ್ಕೆ ಅಂತ ಈ ಒಂದು ಮೆಸೇಜ್ ಕೊಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಉಗೇ ಮಹದೇಶ್ವರ.